ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಇವತ್ತು ಶನಿವಾರ, ಶುಕ್ರವಾರ ಅಂತೂ ನಿನ್ನೆ ಒಟ್ಟ ವೀಡಿಯೋನ ಮಾಡ್ಕೊಳ್ಳಿಲ್ಲ, ಹುಷಾರಿರಲಿಲ್ಲ. ಹಾಗಾಗಿ ನಿನ್ನ ರಾತ್ರಿ ಒಂದು ಸ್ವಲ್ಪ ಗುಳಿಗೆ ತೊಗೊಂಡು ಮಕ್ಕೊಂಡಿದ್ಕೆ ಇವತ್ತೊಂಚೂರು ಆರಾಮಾಗೈತಿ. ಬರೀ ಇವತ್ತಿನ ವ್ಲಾಗು, ಶನಿವಾರದ ವ್ಲಾಗು ಸ್ಟಾರ್ಟ್ ಮಾಡೀನಿ. ನೋಡೋಣ ಹೆಂಗಿರುತ್ತೆ ಇವತ್ತಿನ ವ್ಲಾಗ್ ಅಂತ ಹೇಳ್ಬಿಟ್ಟು. ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಮ್ಮ ನವ್ಯಾಗ ಕೈಕಾಲು ಮುಖ ಎಲ್ಲ ತೊಳೆದು ಅಲ್ಲಿ ಕುಂದ್ರಿಸೀನಿ, ಮನಗಿಸೀನಿ. ನಾನು ಕಸ ಗುಡಿಸಿದೆ, ನಮ್ಮ ಮನೆಯವರು ಪಾತ್ರೆ ತೊಳೆದು ನೆಲ ಒರೆಸಿದ್ರು. ಈಗ ಅವರು, ನಾನು ಸ್ನಾನ ಮಾಡ್ಕೊಂಬಂದೀನಿ, ಅವ್ರು ಸ್ನಾನ ಮಾಡ್ಕೊಂಬಂದು ಶನಿವಾರ ಅವರ ಪೂಜೆ ಮಾಡೋದು, ಹಾಗಾಗಿ ಅವರ ಪೂಜೆ ಮಾಡ್ತಾರೆ. ಈಗ ಇಲ್ಲಿ ನೋಡ್ರಿ, ಇದನ್ನು ಹೆಚ್ಚಿಟ್ರೆ ಉಪ್ಪಿಟ್ಟು ಮಾಡಬೇಕು. ಚಳಿ ಐತಿ, ನೆಗಡಿ ಬೇರೆ ಆಗೈತೆ, ಅದಕ್ಕೆ ಉಪ್ಪಿಟ್ಟು ಮಾಡ್ತೀನಿ, ಹೆಚ್ಚಿಟ್ಬಿಡ್ರಿ ಅಂತಂದೆ, ಹೆಚ್ಚಿಟ್ಟಾರ. ಇಲ್ಲಿ ನೋಡ್ರಿ, ಡಾನಿ ತರ್ಸೀನಿ, ಅದ್ರ ಜೊತೆಗೆ ಉಪ್ಪಿನಕಾಯಿನೂ ಇದ್ದದ್ದು ಚೆಲ್ಲಿಬಿಟ್ಟೆ. ಸೊ ಅದು ಎಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಈಗ ಬಾಯಿಗೆ ಏನೋ ರುಚಿ ಬರೋಲ್ದು. ಉಪ್ಪಿನಕಾಯಿ ತರಿಸ್ಕೊಂಡ್ರು ವೇಸ್ಟ್ ಆಗುತ್ತೆ ಈಗ, ಯಾಕಂದ್ರೆ ನಾಳೆ ಬೆಳಿಗ್ಗೆ ನಾವು ಊರಿಗೆ ಹೋಗ್ತೀವಿ. ಹಾಗಾಗಿ ಇವತ್ತ ಹೋಗೋದಿತ್ತು ನಾವು ಊರಿಗೆ. ನಮ್ಗೆ ಆರಾಮಿಲ್ದಂಗೆ ಆಗಿಬಿಡ್ತಲ್ಲ, ನನಗೂ ಆರಾಮಿಲ್ಲ. ನವ್ಯಾಗ ನಿನ್ನೆ ಕೋಲ್ಡ್ ಇದ್ದಿದ್ದಿಲ್ಲ, ಇವತ್ತು ಕೋಲ್ಡ್ ಆಗ್ಬಿಟ್ಟೈತೆ ಆಕೆ. ಏನ್ರಿ ಏನು ಹೇಳ್ತೀನಿ, ಇವತ್ತು ಆಕಿಗೆ ಕೋಲ್ಡ್ ಆಗಿಬಿಟ್ಟೈತಿ. ನಿನ್ನೆ ಫುಲ್ ಲೂಸ್ ಮೋಷನ್ ಒಂದು ನಾಲ್ಕೈದು ಸಲ ಮಾಡ್ಕೊಂಡ್ಲು. ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿದ್ವಿ ನಿನ್ನೆ. ಇವತ್ತು ರೆಸ್ಟ್ ಮಾಡಿಬಿಟ್ಟು ಗುಳಿಗೆ ಪಳಿಗೆ ತೊಗೊಂಡು ಹೋಗ್ಬೇಕು ಅಂದ್ಕೊಂಡ್ವಿ. ಲೂಸ್ ಮೋಷನ್ ಇತ್ತು, ಜ್ವರ ಏನೇ ಇದ್ದಿದ್ದಿಲ್ಲ, ನೆಗಡಿ ಏನೂ ಇದ್ದಿದ್ದಿಲ್ಲ. ಸಾಯಂಕಾಲ ನೆಗಡಿ ಜ್ವರ ಎಲ್ಲ ಬಂತು, ರಾತ್ರಿ ಎಲ್ಲ ನಿದ್ದಿಲ್ಲ. ರಾತ್ರಿ ಜ್ವರದ ಗುಳಿಗೆ ಹಾಕಿದೆ, ಜ್ವರ ಇದ್ದಿದ್ದಿಲ್ಲ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಇದನ್ನು ಹಾಕಿದ್ದೆ, ಲೂಸ್ ಮೋಷನ್ದು ಟ್ಯಾಬ್ಲೆಟ್ ಅಷ್ಟೇ ಹಾಕಿದ್ದೆ. ಆಮೇಲೆ ರಾತ್ರಿ ಎಲ್ಲ ಇದು ಬಂದ್ಬಿಡ್ತು, ನೆಗಡಿದು ಹಾಕಿದ್ದೆ, ಜ್ವರ ಇಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಟಿದ್ದೆ. ಮತ್ತು ನಡುರಾತ್ರಿ ಮೈ ಎಲ್ಲ ಬೆಂಕಿ ಆಗ್ಬಿಟ್ಟಿತ್ತು. ಮತ್ತು ಅಷ್ಟೊತ್ತಿನಾಗ ಎದ್ದು ಗುಳಿಗೆ ಹಾಕಿ ಬಿಸಿನೀರು ಕಾಸಿ ಗುಳಿಗೆ ಹಾಕಿ ನೀರು ಕುಡಿಸಿ ಎಷ್ಟೊತ್ತಿನ ಮ್ಯಾಗ ಮಕ್ಕೊಂಡ್ಲು. ನನಗೂ ನಿನ್ನೆ ನೆಗಡಿ ಆಗೋದಕ್ಕೆ ಲಗುನ ನಿದ್ದೆ ಹತ್ತಲಿಲ್ಲ, ನಿದ್ದೆ ಇಲ್ಲ ಕಣ್ಣಿಗೆ. ಇನ್ನು ಊರಿಗೆ ಹೊಂಟ್ರೂ ಅಲ್ಲಿನೂ ನಿದ್ದಿರಲ್ಲ. ಯಪ್ಪ, ಊರಿಗೆ ಹೋಗಿ ಬಂದ್ವಿ ಅಂದ್ರೆ ಫುಲ್ ರೆಸ್ಟ್ ಮಾಡ್ಬೇಕಂತ ಅನಿಸ್ಬಿಟ್ಟೈತಿ. ಎಲ್ಲಿ ಆಗತ್ತೆ ರೀ ಫುಲ್ ರೆಸ್ಟು? ಮತ್ತು ಸ್ಕೂಲಿಗೆ ಹೋಗ್ಕಾಳ ನಮಿತ, ಲಘು ಏಳಬೇಕು, ಮಧ್ಯಾಹ್ನ ಮಕ್ಕೋಬೇಕಂದ್ರೆ ವಿಡಿಯೋ ಎಡಿಟಿಂಗು ಅದು ಇದು ಕೆಲಸ ಇರ್ತಾವೆ. ಹಿಂಗೆ ನೋಡ್ರಿ ಜೀವನ ಕಷ್ಟ. ನಾವು ಟೈಮ್ ಮಾಡ್ಕೊಂಡು ರೆಸ್ಟ್ ಮಾಡ್ಬೇಕಷ್ಟೇ, ಇನ್ನೇನಿಲ್ಲ. ಈಗ ರವೆ ಹುರಿದು ಉಪ್ಪಿಟ್ಟು ಮಾಡ್ತೀನಿ. ಹಂಗಾದ್ರೆ ಇವತ್ತು ಸಂಡೇ ಐತೆ, ಅವಲಕ್ಕಿ ಮಾಡ್ಬೇಕು ಅಂದ್ಕೊಂಡಿದ್ದೆ. ಬಟ್ ಅವಲಕ್ಕಿ ಬಾಯಿಗೆ ರುಚಿ ಬರಲ್ಲ. ಮತ್ತು ಇದು ಉಪ್ಪಿಟ್ಟಾದ್ರೆ ಹೊಟ್ಟೆನೂ ತುಂಬುತ್ತೆ. ಈಗ ಬಾಯಿ ಒಂದು ಇದಾಗ್ಬಿಟ್ಟೈತೆ ನೋಡಿರಿ, ಸಪ್ ಸಪ್ ಆಗ್ಬಿಟ್ಟೈತಿ. ಹಾಗಾಗಿ ನಾನು ಆಕಿಗೆ ಲೂಸ್ ಮೋಷನ್ ಅಂತೇಳಿ ಎಳ್ನೀರು ನಿಂದಿರ್ಸ್ಕೊಳ್ಳಿಲ್ಲ ನಮ್ಮ ಮನೆಯವ್ರನ್ನ. ಎಳ್ನೀರು ತೊಂಬೋರು ಅಂತ ತೊಗೊಂಬಂದ್ರೆ ಆಕಿಗೆ ಕೋಲ್ಡ್ ಆಗ್ಬಿಟ್ಟೈತಿ, ಎಳ್ನೀರು ಹಂಗೆ ಕುಂತೈತಿ. ಈಗ ಅದು ಇಲ್ಲಿ BGS road ಹತ್ರ, BGS road ಐತಲ್ಲ, ಅಲ್ಲಿ 70 ರೂಪಾಯಿಗೆ ಒಂದು ಹೇಳಿದ್ರಂತ. ಅಲ್ಲಿ ದುಬಾರಿ ಅಂತ ಹೇಳ್ಬಿಟ್ಟು ಮತ್ತು RR ನಗರ ದರ್ಶನ್ ಅವ್ರದ್ದು ಮನೆ ಐತಲ್ಲ, ಅಲ್ಲಿ ಹೋಗಿ ತೊಗೊಂಬಂದ್ರಂತ. ಅಲ್ಲಿ ಎಷ್ಟು 60 ರೂಪಾಯಿ ಅಂತ, 10 ರೂಪಾಯಿಗೆ ಇಲ್ಲಿಂದ ಅಲ್ಲಿಗೆ ಹೋಗಿ ತೊಗೊಂಬಂದ್ರು. ಬಟ್ ಹಂಗೆ ಬಿದ್ದೈತಿ ಎಳ್ನೀರು. ಏನು ಮಾಡೋಕ್ಕಾಗಲ್ಲ, ಕುಡಿಸ್ಬೇಕಂತ ತರಿಸಿದೆ, ಹಂಗೈತಿ. ನೋಡೋಣ, ಬಿಸಿಲು ಬಿದ್ದ ಮೇಲೆ ಕುಡಿದ್ರಾಯ್ತು ಅಂಥೇಳಿ ಹಂಗೆ ಇಟ್ಟೀನಿ. ನನಗೂ ನೆಗಡಿ, ಆಕಿಗೂ ನೆಗಡಿ, ನಮ್ಮ ಮನೆಯವ್ರಿಗೆ ಫಸ್ಟ್ ಬಂದಿತ್ತ, ಅವರಿಂದ ಈಗ ನಮಗೂ ಬಂದ್ಬಿಟ್ಟೈತೆ ನೋಡಿರಿ. ಊರಿಗೆ ಹೋದ್ರೆ ಇನ್ನು ಅವ್ರಿಗೆಲ್ಲರಿಗೆ ಬಂದ್ಬಿಡುತ್ತೆ ನಾವು ಇವತ್ತು ಹೋಗಿದ್ವಿ ಅಂದ್ರೆ. ಅದಕ್ಕೆ ಒಂದು ಸ್ವಲ್ಪ ನಾವು ಆರಾಮಾದ್ವಿ ಅಂದ್ರೆ, ಆರಾಮಾದ್ಮೇಲೆ ಹೋದ್ವಿ ಅಂದ್ರೆ ಎಲ್ಲರೂ ಆರಾಮಾಗಿರ್ತೀವಿ. ಅಲ್ಲಿಗೆ ಹೋದ್ಮೇಲೆ ನಾನು ಮಾಡ್ಬೇಕು ನೋಡ್ರಿ ಅಡ್ಗೆ ಪಡಿಗೆ ಎಲ್ಲ ನಂದೇ ಕೆಲಸ ಆಗುತ್ತಾ, ನಮ್ಮ ತಂಗಿದು ಆಗುತ್ತಾ, ಮಾಡ್ತಾಳೆ ಆಕಿನೂ. ಆದ್ರೇನ ಆಕಿನ ಮಕ್ಳದು ಅದನ್ನು ಚಾಕ್ರಿ ಮಾಡ್ರಿಗಿನ ಆಕಿನ ನೆಸ್ಕೊಂಡು ಕೂತ್ರೆ ಲೇಟ್ ಆಗ್ಬಿಡುತ್ತೆ. ಅದಕ್ಕೆ ಒಂದೊಂದು ಸಲ ನಾನೇ ಮಾಡಿಬಿಟ್ಟಿರ್ತೀನಿ, ಒಂದೊಂದು ಸಲ ಇಬ್ಬರು ಸೇರಿ ಮಾಡ್ತೀವಿ. ನಮ್ಮವಂತರೂ ನಾವು ಹೋದ್ವಿ ಅಂದ್ರೆ ಒಲೆ ಮುಂದೆ ಬರೋದೇ ಇಲ್ಲ, ಯಾಕಂದ್ರೆ ನಾವು ಆಕಿ ಮಾಡಿದ್ದು ನಮ್ಗೆ ಇಷ್ಟ ಆಗಲ್ಲ. ಹಾಗಾಗಿ ನೀವೇ ಮಾಡಿಬಿಡ್ರಿವ, ನನಗೆ ಉಷ್ಟ್ರಿಗೆ ಅಡುಗೆ ಮಾಡೋದು ನನಗೆ ಗೊತ್ತಿಲ್ಲ, ನಾ ಕಲ್ತನೇ ಇಲ್ಲ ಅಂತ ಆಕಿ. ಯಾಕಂದ್ರೆ ಯಾವಾಗಲೂ ಒಬ್ಬಾಕೆ ಇದ್ದಕ್ಕಿಕ್ಕಿ, ದಂಡಿನ ಮನೆಗೆ ಇದ್ದಕ್ಕೆಲ್ಲ ದಂಡಿಗೆ ಊಟ ಅಡುಗೆ ಮಾಡಿ ಹಾಕಿದಕ್ಕೆಲ್ಲ ಆಕಿ. ಹಂಗಾಗಿ ನಮ್ಗೆಲ್ಲರಿಗೆ ಅಡುಗೆ ಮಾಡೋದಂದ್ರೆ ಬರೋದೇ ಇಲ್ಲ ಆಕಿಗೆ. ಆಕಿಗೆ ಒಬ್ಬಾಕಿಗೆ ಇಬ್ಬರಿಗೆ ಒಬ್ರಿಗೆ ಆದ್ರೆ ಮಾಡ್ತಾಳೆ, ಚಲೋ ಮಾಡ್ತಾಳೆ. ಮುಂಚೆ ಎಲ್ಲ ಚೆನ್ನಾಗಿ ಮಾಡ್ತಿದ್ಲು ಉಪ್ಪಿಟ್ಟು ಅವಲಕ್ಕಿ ಇದು ಜಾಸ್ತಿ, ಉಪ್ಪಿಟ್ಟು ಅವಲಕ್ಕಿ ಮತ್ತು ಚುಮಾರಿ, ಆಮೇಲೆ ಚಿತ್ರಾನ್ನ ಇಂಥದ್ದೆಲ್ಲ ಚಲೋ ಮಾಡ್ತಾಳೆ. ಆದ್ರೇನು ಈ ಥರ ಪಲಾವು, ಟೊಮೆಟೊ ಬಾತು ಈ ಥರದ್ದೆಲ್ಲ ಮಾಡೋಕೆ ಬರಲ್ಲ. ರೊಟ್ಟಿ ಮಾಡ್ತಾಳೆ, ಪಲ್ಯನೂ ಮಾಡ್ತಾಳೆ, ಆದ್ರೆ ದಂಡಿಗೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಹೋದ್ವಿ ಅಂದ್ರೆ ನಾವೇ ಮಾಡ್ಕೊಂಡು ನಾವೇ ತಿಂದು ಬರಬೇಕು. ಹಾಗಾಗಿ ಒಂದು ಸ್ವಲ್ಪ ಆರಾಮಾಗಿ ಹೋದ್ವಿ ಅಂದ್ರೆ ಅಲ್ಲಿ ಆರಾಮಾಗಿದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಬರ್ಬೋದು. ಅಕ್ಕಿ ಸಲುವಾಗಿ ಹೊಂಟೀವಿ, ನಮ್ಮ ಅವ್ವನ ಸಲುವಾಗಿನ. ಇನ್ನೇನು ನಮ್ದೇನು ಕೆಲಸ ಇಲ್ಲ. ಅಕ್ಕಿಗೆ ಒಂದು ಹೇಳ್ತೀನಿ ನಾನು ಅಲ್ಲಿಗೆ ಹೋದ್ಮೇಲೆ ಎಲ್ಲ ಕೆಲಸ ಮುಗಿದ್ಮೇಲೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮುಂಗಡ ಯಾವುದನ್ನು ಹೇಳ್ಬಾರ್ದು ನೋಡಿರಿ, ಅದಕ್ಕೆ ಹೇಳ್ತೀನಿ ನಿಮ್ಮ ಜೊತೆಗೆ. ಈಗ ರವೆ ಹುರಿತೀನಿ ಫ್ರೆಂಡ್ಸ್ ನಾನು. ಮನೆ ಎಲ್ಲ ಕತ್ಲ ಕತ್ಲ, ಈಗ ಒಂಚೂರು ಚೆನ್ನಾಗಿ ಬಂತು ನೋಡ್ರಿ. ಉಪ್ಪಿಟ್ಟಾದ್ರೆ ಆಕಿನೂ ತಿಂತಾಳೆ ನಾವೇ. ಒಂಚೂರು ನಮ್ಮ ತಂಗಿ ಮನ್ಯಾಗಾರ ಹೋಗಿ ಉಪ್ಪಿನಕಾಯಿ ಇಸ್ಕೊಂಡ್ ಬಂದ್ಬಿಡೋಣ ಅನ್ನಂಗೆ ಆಗ್ಬಿಟ್ಟೈತೆ ನೋಡ್ರಿ. ಈಗ ತರಿಸಿಟ್ರೂ ಅದು ಸುಮ್ಮನೆ ಇದಾಗ್ತೈತಿ, ಒಂದು 4-5 ದಿವಸ ಅಲ್ಲೇ ಹೋಗ್ಬಿಡುತ್ತೆ ನಮ್ದು. ಅದಕ್ಕೆ ಬಂದ್ಮೇಲೆ ತರಿಸ್ಕೊಂಡ್ರಿ. ಈಗ ನೆಗಡಿ ಆಗೈತೆ ಅಂದ್ರೆ ಉಪ್ಪಿನಕಾಯಿ ನನಗೆ ಬೇಕು ಅನ್ಸಾಕತ್ತೈತಿ. ನೆಗಡಿ ಆಗಿಲ್ಲ ಅಂದ್ರೆ ನಂಗೆ ಉಪ್ಪಿನಕಾಯಿ ಇಷ್ಟನೇ ಆಗಲ್ಲ, ಜಾಸ್ತಿ ತಿನ್ನಕ್ಕೆ ಹೋಗಲ್ಲ, ಹುಳಿ ಐತಿ ಅಂತ ಹೇಳ್ಬಿಟ್ಟು. ಹುಳಿ ಇರುತ್ತಲ್ಲ, ಹಾಗಾಗಿ ಓಕೆ, ನಾನು ರವೆ ಹುರಿದು ಉಪ್ಪಿಟ್ಟು ಮಾಡ್ತೀನಿ. ಉಪ್ಪಿಟ್ಟು ಮಾಡಿ ನಮ್ಮ ನವ್ಯಾಗ ಹಸುವಾಗೈತೆ, ಇನ್ನು ಟೈಮ್ ಬೇರೆ ಭಾಳ ಆಗೈತಿ. ರಾತ್ರಿ ಎಲ್ಲ ನಿದ್ದಿರ್ಲಾರ್ದಕ್ಕೆ ಲೇಟ್ ಆಗೈತಿವೆ. ಲೇಟಾಗಿ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತು ಮುಗಿಸ್ಬೇಕು ನೋಡಿರಿ. ಬೆಳಗಿನ ದಿನಚರಿ ಎಲ್ಲ ಮುಗಿಸಿದ ಮೇಲೆ ನಾಷ್ಟ ಮಾಡ್ಕೋಬೇಕು. ಹಾಗಾಗಿ ಹಸುವಾಗಿರ್ಬೇಕು ಆಕಿಗೆ. ಉಪ್ಪಿಟ್ಟು ಮಾಡ್ತೀನಿ, ಮಾಡಿ ಮತ್ತು ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ನೋಡಿರಿ, ಉಪ್ಪಿಟ್ಟು ರೆಡಿ ಆಯಿತು. ಅಳ್ಬಿಟ್ಟಿದ್ದೆ ಒಂದು ಸ್ವಲ್ಪ, ಒಂದು 5 ನಿಮಿಷ. ಈಗ ಹಾಕ್ಕೊಳಕತ್ತೀನಿ. ಚಾ ಕಿಟ್ಟಿನಿ, ಶುಂಠಿ ಜಜ್ಜಿ ಹಾಕಿ ಕುದಿಸಿದೆ ಫಸ್ಟು. ಆಮೇಲೆ ಸಕ್ಕರೆ ಚಪ್ಪಡಿ ಹಾಲು ಹಾಕಿಟ್ಟಿನಿ. ಗಾಳಿ ಅಂತೂ ವಿಪರೀತ ಗಾಳಿ ಬಿಟ್ಟೈತಿ ಇಲ್ಲೇ. ಎರಡು ಕಡೆ ಬಾಗ್ಲ ತೆಗ್ದೀವಿ. ಬಾಲ್ಕನಿ ಮುಚ್ಚಬೇಕಿನ್ ಮ್ಯಾಗಿಂತ್ರ. ತಣ್ಣನ್ ಗಾಳಿ ಬೀಸ್ತೈತೆ ಆಗ ನೋಡಿರಿ. ಹೊರಗೆ ಚಳಿಗೂ ಈ ಬಿಸಿ ಬಿಸಿ ಉಪ್ಪಿಟ್ಟು ಎಷ್ಟು ತಿಂತೀವೋ ಏನು ಮಾಡ್ತೀವೋ ಗೊತ್ತಿಲ್ಲ. ಸ್ವಲ್ಪ ಸಾಫ್ಟಾಗಿನ ಮಾಡ್ತೀನಿ. ಉದುರುದ್ರಾಗಿ ಮಾಡಿದ್ರೆ ಅಕ್ಕಿಗೆ ತಿನ್ನೋಕ್ಕಾಗಲ್ಲ. ಆರಿಂದಾಗ ಉದುರುದ್ರಾಗತ್ತೆ, ಈಗ ಬಿಸಿ ಐತಂತ ಮೆತ್ತಗೈತಿ. ಅವ್ವವ್ವ ಅವ್ವವ್ವ ಅಂತ ಕೂಗಾಕತ್ತಾಳ. ಸೋಫಾದ ಮೇಲೆ ಬಿಸಿನೀರು ಕುಡ್ಸಕ್ಕೆ ಹೋದ್ರೆ ಒಂಚೂರು ಮಿಸ್ಗಲಿಲ್ಲ ನೋಡ್ರಿ. ಡಾನಿ ಹಾಕ್ಕೊತೀನಿ. ಡಾನಿ ಹಾಕ್ಕೊಂಡೆ ನೋಡ್ರಿ. ಲೈಟ್ ಒಂದು ಆಫ್ ಮಾಡ್ತೀನಿ. ಪೂಜೆ ಮಾಡಕತ್ತಾರ ಇವರು. ಹೂವಿದ್ದು ಹೂ ಎರ್ಸಾಕತ್ತಾರ. ವಾ, ಇಲ್ಲಿ ಕುಂತಾಳ್ರಿ ಆಕಿ. ಏನಪ್ಪ ನಾವೇ ಏನಮ್ಮ? ಹಾಂ, ಇಲ್ಲ ಹೂವು ನೀರು ನಿಂತದ ಮೂಗ್ನ್ಯಾಗ. ಹ್ಞೂ ನಮ್ಮ ಮೂಗು ಬಾಯಿ ಎರಡರಾಗೂ ಬರ್ತೈತಿ. ಓವ, ಉಪ್ಪಿಟ್ಟು ತಿಂತ್ಯಾವ? ಹ್ಞೂ. ಹಾಂ, ಶೇಂಗಾ ಚಟ್ನಿ ಪುಡಿ ಒಂದು ಹಾಕ್ಕೋಬೇಕು. ಹ್ಞೂ, ಹಸ್ಕೊಂಡಾಳ. ಓವ, ತಿನ್ನು, ಚೆನ್ನಾಗೈತಾ? ಹಾಂ, ಹ್ಞೂ ಹ್ಞೂ ಆಯಿತು. ನೋಡಿರಿ, ದೀಪ ಹಚ್ಚಿದ್ರು, ಪೂಜೆ ಮಾಡಿದರು. ಅದಾದಮೇಲೆ ನಾಷ್ಟಾನು ಮಾಡಿದ್ವಿ. ಎಲ್ಲ ನಿಂತಾಳ ನವ್ಯ. ಆಕಿಗೆ ಟ್ಯಾಬ್ಲೆಟ್ ಹಾಕಬೇಕು, ನೆಗಡಿದು ಜ್ವರದ್ದು ಎರಡೂ ಹಾಕಬೇಕು. ಬಾಲ್ಕನಿ ಕದ ಹಾಕ್ಬಿಟ್ಟಿವಿ ನೋಡಿರಿ. ನೆಗಡಿ ಚಳಿ ಐತಿ, ಗಾಳಿ ಐತಿ, ಅದಕ್ಕೆ ಎರಡು ಕಡೆ ಕದ ತಕ್ಕೊಂಡು ಕುಂತ್ರೆ ನೆಗಡಿ ಇನ್ನೂ ಜಾಸ್ತಿ ಆಗುತ್ತೆ. ಇದನ್ನು ಇದ್ರಾಗ ಜಜ್ಜಿ ಪೌಡ್ರ್ ಮಾಡಿ ಎಲ್ಲೈತೆ ನೋಡಿರಿ. ನೀರು ಹಾಕಿ ಬಿಸಿನೀರು ಜಗ್ದು ನೀರು ಕಾಯಿಸ್ಬಿಟ್ರೆ ಬಿಸಿನೀರು ಆರಬೇಕವು. ಇವು ಮುಂಚೆಗೆ ಕಾಸಿದ್ದು ಒಂದು ಸ್ವಲ್ಪ ಇದ್ವ, ಅವನ್ನ ಹಾಕಿ ಕುಡಿಸ್ತೀನಿ. ಉಪ್ಪಿಟ್ಟು ತಿಂದ್ವಲ್ಲ, ನನಗಂತೂ ಒಂಚೂರು ಬಾಯಿಗೆ ರುಚಿ ಬರಲಿಲ್ಲ. ಸಪ್ಪು ಸಪ್ಪು ಸಪ್ಪು, ಏನು ಹಾಕ್ಕೊಂಡು ತಿಂದ್ರೂ ರುಚಿನೇ ಬರಲಿಲ್ಲ.
ಸ್ವಲ್ಪ ತಿಂದೆ, ಈಗ ಗುಳ್ಗೆ ಹಾಕ್ತೀನಿ. ನಾನು ಗುಳ್ಗೆ ತೊಗೊಂಡೆ, ಈಗ ಆಕಿಗೆ ಹಾಕ್ತೀನಿ. ಫ್ರೆಂಡ್ಸ್ ನೋಡ್ರಿ, ಬೆಳಿಗ್ಗೆ ಅಷ್ಟು ವಿಡಿಯೋ ಮಾಡ್ಕೊಂಡೆ, ಮತ್ತು ಹೊಳ್ಳಿ ಟ್ಯಾಬ್ಲೆಟ್ ತೊಗೊಂಡು ಮಕ್ಕೊಂಬಿಟ್ವಿ. ನಾನು ನಮ್ಮ ನವ್ಯ ಅಂತೂ ಮಲ್ಕೊಲೇ ಇಲ್ಲ, ಒಟ್ಟೆ ಮಕ್ಕೋಲಿಲ್ಲ. ಊಟನ ಮಾಡಿಲ್ಲ, ನಿದ್ದೆ ಹೆಂಗೆ ಬರುತ್ತೆ ಆಕಿಗೆ. ಬೆಳಿಗ್ಗೆ ಉಪ್ಪಿಟ್ಟು ಒಂದು ಸ್ವಲ್ಪ ತಿಂದ್ಲು, ಹಂಗಾಗಿ ಮತ್ತು ಈಗ ಸಂಜೆ ಮುಂದೆ ಅದ ಉಪ್ಪಿಟ್ಟಿತ್ತು, ಬಿಸಿ ಮಾಡಿ ಶೇಂಗಾ ಚಟ್ನಿ ಪುಡಿ ಹಾಕಿ ತಿನ್ನಿಸಿದೆ, ತಿಂದ್ಲು. ನಾನು ಒಂದು ಸ್ವಲ್ಪ ಚಹಾ ಬ್ರೆಡ್ಡು ತಿಂದೆ. ಈಗ ಅಡ್ಗೆ ಮಾಡ್ತೀನಂದೆ, ನಮ್ಮ ಮನೆಯವ್ರು ಬ್ಯಾಡ ಈಗೇನು ಅಡ್ಗೆ ಮಾಡೋಕ್ಕೋಗ್ಬೇಡ, ಏನಾರು ತೊಗೊಂಬರ್ತೀನಿ ತಿನ್ನೋಣ, ಇಲ್ಲಾಂದ್ರೆ ಮೊಸರು ಹಾಕೋ ಮತ್ತು ಅವ್ನು ತಿಕ್ಕಿ ಅಂತ ಕುಂದಿರ್ಬೇಕು, ಅದಕ್ಕೆ ಹೋಗಿ ತೊಗೊಂಬಂದ್ಬಿಡ್ತೀನಿ. ಈಗ ಮಾಡಿದೆ ಮತ್ತೆ ಉಳಿತಂದ್ರೆ ಮತ್ತೆ ನಾಳೆ ಚೆಲ್ಲದು ಅಂತಂದ್ರು. ಅದಕ್ಕೆ ಈಗ ಚಾಪ ಕುಡಿದು ಮತ್ತು ಕಂಟಿನ್ಯೂ ಮಾಡಾಕತ್ತೀನಿ ಲಾಗು. ಯಾಕಂದ್ರೆ ಬ್ಯಾಗ್ ಪ್ಯಾಕ್ ಮಾಡಬೇಕು ಬಟ್ಟೆ ಎಲ್ಲ. ಮಳೆ ಒಂದು ಹತ್ತೈತಿ, ದೇವ್ರ ಕಾಪಾಡಬೇಕು ನಮ್ಮನ್ನ. ಇಷ್ಟು ದಿವಸ ಹೋಗಕ್ಕೆ ಅಡ್ತರ ಆಯಿತು ಎಲ್ಲ, ಈಗ ಹೊಂಟೀವಿ ಮಳೆಯಾಗ, ದೇವ್ರು ಕಾಪಾಡೋದ ನೋಡ್ರಿ. ಮಕ್ಳು ಕಟ್ಕೊಂಡು ಹೊಂಟೀವಿ. ಈಗ ಬಿಟ್ವಿ ಅಂದ್ರೆ, ಈ ವಾರ ಬಿಟ್ವಿ ಅಂದ್ರೆ ಮತ್ತೆ ಸ್ಕೂಲ್ ಸ್ಟಾರ್ಟ್ ಆಗುತ್ತಾ, ಇನ್ನು ಮತ್ತೆ ಹೋಗಕ್ಕೆ ಆಗಂಗಿಲ್ಲ. ಅದಕ್ಕೆ ಅರ್ಜೆಂಟ್ ಐತಲ್ಲೇ ಕೆಲಸ ಮುಗಿಸ್ಕೊಂಬಂದ್ಬಿಟ್ವಿ ಅಂದ್ರೆ ಚಿಂತಿರಲ್ಲ ನಮ್ಗೆ. ಅದಕ್ಕೆ ಈಗ ಬ್ಯಾಗ್ ತೆಗಿಯಾಕತ್ತಾರ ಮ್ಯಾಗಿಂದ ಸುಟ್ಕೇಸ ಅಂತ ತೆಗೆದು ಬ್ಯಾಗ್ ಪ್ಯಾಕ್ ಮಾಡ್ತೀವಿ ಬರ್ರಿ. ನೋಡ್ರಿ, ಈಗ ಸುಟ್ಕೇಸ್ ತೆಗಿಯಾಕತ್ತಾರ, ಕವರು ಚೀಲ ಎಲ್ಲ ಕಟ್ಟಿಟ್ಬಿಟ್ಟಿವಿ, ಧೂಳು ಆಕ್ಕವ ಅಂತ ಹೇಳ್ಬಿಟ್ಟು. ಅದಕ್ಕೆ ಈಗ ಅವ್ನು ತೆಗೆದು ಒಂದು 3 ದಿವಸ ಅಷ್ಟೇ, ಸೋಮವಾರ, ಮಂಗಳವಾರ, ಬುಧವಾರ, 3 ದಿವಸ. 3 ದಿವ್ಸಿಗೆ ಆಗಷ್ಟು ಏನ ಸೌಂಡ ಅದಾನ, 3 ದಿವ್ಸಕ್ಕೆ ಆಗಷ್ಟು ಬಟ್ಟೆ ಇಟ್ಕೋಬೇಕು. ಧೂಳಾಗೈತೆನ? ಆಗಿರ್ತೈತಿ ಧೂಳು ಮ್ಯಾಗಿನ ಕವರ್ ಹಂಗೆ ತೆಗೆದಿಡ್ರಿ ಅದನ್ನ ಕವರ್. ಮತ್ತೆ ವಾಪಸ್ ಬಂದಮೇಲೆ ಅದನ್ನ ಹಾಕಿಡಕ್ಕೆ ಬರ್ತೈತಿ. ಎದ್ರದ್ದು ಇದು ಕವರ್?
ಅದು ಯಾವ್ದ್ರದ್ದು ಬಂದಿತ್ತು, ಪ್ಯಾಕ್ ಮಾಡಿ ಇಟ್ಟೆ ನಾನು.
ಜಾಸ್ತಿ ತೊಗೊಂಡು ಹೋಗಲ್ಲ ಈ ಸಲ ಅರ್ಬಿನ, ಸ್ವಲ್ಪ ತೊಗೊತೀವಿ ಬಟ್ಟೆ ಎಲ್ಲ. ಧೂಳಾಗಿಲ್ಲಲ್ಲ ಯಪ್ಪ. ಮಳೆ ಹಚ್ಚಿ ಹೊಡ್ಯಾಕ ಹತ್ಬಿಟ್ಟೈತಿ ಒಳಗೆ ಹೊರಗೆ. ಅದೊಂದು ಚಿಂತೆ ಈಗ ನಮ್ಗೆ. ಮಳೆಯಾಗ ಎಲ್ಲಿ ದೇವ್ರು ಕಾಪಾಡ್ಬೇಕು ಅಷ್ಟೇ, ದೇವ್ರ ಮ್ಯಾಗ ಭಾರ ಹಾಕಿ ಹೊಂಟೀವಿ ನೋಡ್ರಿ. ದೊಡ್ಡದೈತಿ ಇದು ಬ್ಯಾಗ್, ಜಗ್ ಬಟ್ಟೆ ಹಿಡಿಸ್ತೈತಿ ಅದಿಲ್ರಿ.
ಹ್ಞೂ.
ನೀವು ಎಲ್ಲಿಗೆ ಬೆಲ್ಜಿಯಮ್ಗೆ ಹೋದಾಗ ತೊಗೊಂಡಿದ್ರಲ್ಲ?
ಹ್ಞೂ, ಬೆಲ್ಜಿಯಮ್ದು ಒಂದು ಫಾರಿನ್ ಟ್ರಿಪ್ಪಿಗೆ.
ಬೆಲ್ಜಿಯಮ್ ಹಾಂ, ಟ್ರಿಪ್ ಅಲ್ಲ, ಆಫೀಸ್ ಕೆಲಸದ ಮೇಲೆ ಫಾರಿನ್ ಟ್ರಿಪ್ಪು ಹೋಗಿ ಬಂದಾರ.
ಆಫೀಸ್ ಕೆಲಸ.
ಬೆಲ್ಜಿಯಮ್ಮು, ತಾಂಜೇನಿಯಾ ಎಲ್ಲ ಕಡೆ ಅಡ್ಡಾಡಿ ಬಂದಾರ. ನಮ್ಗೆ ಎಲ್ಲಿ ಕರ್ಕೊಂಡು ಹೋಗಲ್ಲ. ಇಲ್ಲ ಊರಿಗೆ ಏನು ಅದಕ್ಕೆ ಕೆಲಸ ಐತೆ ಅಂತ ಹೊಂಟೀವಿ ಊರಿಗೆ, ಇಲ್ಲಾಂದ್ರೆ ಇಲ್ಲ. ಏನು ಮಾಡೋದು. ಪೇಪರ್ ಅವಾಗ ಹಾಕಿದ್ದಿದ್ದು ಎಲ್ಲ ಕಿತ್ಕೊಂಡು ಹೋಗೈತೆ ಭಾಳ ದಿವ್ಸದ್ದು. ನಾವೇ ನಮಿತ ಸಣ್ಣವ್ರಿದ್ದಾಗ ತೊಗೊಂಡಿದ್ದು.
ಈಗ ಬಟ್ಟೆ ಇಡ್ತೀನಿ. ಇವನ್ನ ಹಾಕ್ಕೊಂತೀರಿ?
ಆ ಪ್ಯಾಂಟ್, ಈ ಟಿ ಶರ್ಟ್
ಹ್ಞೂ, ಗಾಡಿ ಓಡ್ಸಕ್ಕೆ. ಹ್ಞೂ,
ಫ್ರೀಯಾಗಿರುತ್ತೆ.
ನಿಮ್ಮ ಪ್ಯಾಂಟ್ ಶರ್ಟ್ ಇಡ್ಲಾ?
ಹ್ಞೂ
ವೈಟ್ ಇಡ್ಲಾ?
ಹ್ಞೂ ಹ್ಞೂ
ಇದನ್ನ ಇದು ಪ್ಯಾಂಟ್
ಅಲ್ಲಕ್ಕೆ ಐತಿ.
ಇದು ಒಂದು ಇಡ್ತೀನಿ. ಇವೆರಡು ಪ್ಯಾಂಟ್ ಶರ್ಟ್. ಏನು ಇದು ಎರಡು ಶರ್ಟ್
ಹ್ಞೂ
ಹೊಸವೆಲ್ಲ ಅದಾವು.
ಅಲ್ಲೇ ಅದಾವ ನೋಡು ಎಲ್ಲ.
ಇದು ಒಂದು ಇಡ್ಲಾ? ಚಂದ ಐತಿ ಇದು.
ಹ್ಞೂ
3 ಪ್ಯಾಂಟು 3 ಶರ್ಟ್. ನಮ್ಮ ನವ್ಯನು ಇವನ್ ತೊಗೊಂಡು ಹೋಗ್ಬೇಕು. ಇದು ಮ್ಯಾಮಿ ಪೋಕೋ ಪ್ಯಾಂಟ್ಸ್ ಸಿಗಲಿಲ್ಲ ಫ್ರೆಂಡ್ಸ್. ಇದು ಜಪ್ಟಾನ ಬ್ಲಿಂಕಿಟ್ ಬ್ಲಿಂಕಿಟ್ನಾಗ ಆರ್ಡ್ರ್ ಮಾಡಿದ್ರು.
ಹ್ಞೂ ಬ್ಲಿಂಕಿಟ್.
XXXL ಎಲ್ಲ ಚೆನ್ನಾಗಿರುತ್ತೆ ಏನೋ ನೋಡೋಣ, ತೊಗೊಂಡು ಯೂಸ್ ಮಾಡೋಣ ಅಂತ ಇದನ್ನು ತರಿಸಿದ್ವಿ ಬ್ಲಿಂಕಿಟ್ ಒಳಗೆ. ಇದು ಸೈಜ್ ಚಿಕ್ಕದೈತಿ, ಇದು ಗಣ ಚಲೋ ಐತಿ ಕ್ವಾಲಿಟಿ, ನಮ್ಮ ನಾವೇ ಪರ್ಫೆಕ್ಟ್ ಆಗುತ್ತೆ. ಇದು ಚಿಕ್ಕ ಮಕ್ಳಿಗೆ ಹಾಕೋ ಹಂಗೆ ಅದಾವು. ಏನು ಮಾಡೋದು ಈಗ ಅರ್ಜೆಂಟಿಗೆ ಅಂತ ತರಿಸ್ಕೊಂಡಿವಿ. ಮೆಡಿಕಲ್ ಶಾಪ್ನವ್ರ ನಂಬರ್ದು ಇವ್ರ ಹತ್ರನ ಇಟ್ಕೊಂಡಾರ. ಬಂದು ಗುಟ್ಲೆನ ಅವರು ಫೋನ್ ಮಾಡ್ತಾರೆ, ಇವರು ಫೋನ್ ಮಾಡಿ ಕೇಳ್ತಾರೆ, ಬೇಕಂದಾಗ ಹೋಯ್ತಾರಕ್ಕ. ಅದು ಮ್ಯಾಮಿ ಪೋಕೋ ಪ್ಯಾಂಟ್ ಬರಾವಲ್ದಂತ ಈಗ ಸ್ಟಾಕ್. ಮಮ್ಮಿ ಪ್ಯಾಂಟ್ ಇಕ್ಕಿದ್ರೆ ಹಾಕೊಂಡೈತಿ ಹಳೇದು.
ಆಕಿನ ಇಟ್ಟಿರ್ತಾಳೆ.
3 ಶರ್ಟ್ ಸಾಕಾ?
ಹಾಂ ಹಾಂ,
ಹೊಸಾವೆಲ್ಲದವು
ಅಲ್ಲೇ ಅದ ನೋಡ ಈ ಕಡೆ ಅವು.
ಕೆಳಗೆ ಇಟ್ಬಿಟ್ರಿ ಅಲ್ಲ ಪೂರ್ತಿ.
ನಾನಲ್ಲ.
ಇಲ್ಲಿ ನೋಡಿ ಹೆಂಗಾಗ್ಯಾವ ಎಲ್ಲ ಮುದುಡಿ ಮುದುಡಿ. ನಮ್ಮ ಇಟ್ಟ ಅಲ್ಲ.
ಹ್ಞೂ
ಇದು ಇಡ್ಲೇನ?
ಹ್ಞೂ
ಒಂದು ವೈಟ್ ಐತಿ ಈಗ, ಇದು ಬ್ಯಾಡ, ಇದು
ಬೇಡ, ಅದು ಬೇಡ ಅದು.
ಐರನ್ ಇಲ್ಲ ಏನಿಲ್ಲ, ಐರನ್ ಮಾಡ್ಕೊಳೋದ ಇಲ್ಲ, ಆಗ ಹಾಕ್ಕೊಂಡು ಹೋಗ್ತಾರ. ಡಿ ಮಾರ್ಟ್ನಾಗ ಇಂಥ ಶರ್ಟ್ ತೊಗೊಂಬಂದಾರ ಹೋಗಿ ತಂದೆ ಮಗಳು ಸೇರಿ. ಇಷ್ಟು ಕಡಿಮೆ ಬಟ್ಟೆ ಇಟ್ಕೊಂಡಿವಿ ಈಗ ನೋಡಿ. ಊರಿಗೆ ಹೋಗ್ಬೇಕಾದ್ರೆ ಯಾವ ತಗೋಬೇಕು ಯಾವ ಬಿಡ್ಬೇಕು ಅನ್ನಿಸ್ತೈತಿ.
ಈಗ ಎಷ್ಟಾದವು ಶರ್ಟ್?
ಬಟ್ಟೆಗೆ ಜಾಸ್ತಿ 4 ಬಟ್ಟೆಗೆ ಯಾರು ಭೀ ಜಾಸ್ತಿ ಬಡಿಬೇಡ್ರಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಬೆರಳೆಣಿಕೆ ಅಷ್ಟು ಅದಾವ ನಮ್ಮ ಹೊರಗೆ.
ಹಾಂ, ಅಲ್ಲಿ ಅದಾವು ಪ್ಯಾಂಟ್.
ಏನು
ಪ್ಯಾಂಟ್ ಪ್ಯಾಂಟ್.
ಈ ಕಡೆ ಅದಾವಲ್ಲ, ಇದು ಹಳೇದಲ್ಲ,
ಹ್ಞೂ ಹ್ಞೂ ಅದು ಬೇಡ.
ಇದು
ಹ್ಞೂ ಹಾಕದು.
ಜೀನ್ಸ್ ಪ್ಯಾಂಟ್, ಇದು ಚಲೋ ಐತಲ್ಲ.
ಜೀನ್ಸ್ ಪ್ಯಾಂಟ್ ಬೇಡ ಬೇಡ ಈಗ ಸದ್ಯ. ಅದು ಎದ್ರ ಮ್ಯಾಗ ಹಾಕೋ.
ಇದು ಇದು ಬ್ಲೂ ಕಲರ್ ಮ್ಯಾಗ ಬರ್ತದೆ.
ಹ್ಞೂ ಹಾಕದು. ಹ್ಞೂ
ಇದು ಚಲೋ ಐತನ?
ಇದು ಬೇಡ. ಮದುವೆದು.
ಇದು ಹೊಸದು.
ಹ್ಞೂ.
ಇದು ಇರಲ.
ಇದು. ಹ್ಞೂ.
3 ಪ್ಯಾಂಟ್ ಆದವಲ್ಲ, 4 ಶರ್ಟು 3 ಪ್ಯಾಂಟ್.
ಹ್ಞೂ. ಹ್ಞೂ.
ಏನು ದಿನ ಒಂದೊಂದು ಹಾಕ್ಕೊಳಂಗಿಲ್ಲ ನೀವೇನು. ಈ ಕರೆದ ಪ್ಯಾಂಟ್ ಇಲ್ಲ, ಬೆಚ್ಚಗ ಇರುತ್ತೆ ನೋಡಿ. ಇದಕ್ಕೆ ನಾನು ಚಲೋ ಐತಿ, ಟ್ರೆಂಡ್ ಒಳಗೆ ತೊಗೊಂಡಿದ್ದೆ ನಾನು.
ಹ್ಞೂ. ಅದು.
ಕೊಡ್ಸಿದ್ವಿ ಎಲ್ಲ ಚೆನ್ನಾಗಿರ್ತಾವೆ, ತಾವ ಹೋಗಿ ತೊಗೊಂಬಂದ್ರೆ ಒಂದು ಚೂರು ಚೆನ್ನಾಗಿರಲ್ಲ ಅವು.
ಆಯ್ತು. ಹ್ಞೂ.
ಹ್ಞೂ ಆಯಿತಾ?
ಹ್ಞೂ.
ನಿಮ್ಮದು ಸ್ವೆಟ್ರ್ ಜರ್ಕಿನ ಜರ್ಕಿನ್ ಹಾಕೊಂಬಿಡ್ರಿ ನಾಳೆ ಬೆಳಿಗ್ಗೆ ಚಳಿ ಇತ್ತಂದ್ರೆ.
ನಮ್ಮದಿಲ್ಲ ಒಂದು. ನಮ್ಮ ಜರ್ಕಿನ್ ಐತೆ. ಜರ್ಕಿನ್ ಅದಾವ ತಗೋ ನಮ್ಮದು.
ಹ್ಞೂ ನಾನು ಸ್ವೆಟ್ರ್ ಹಾಕೊಂಬಿಡ್ತೀನಿ, ನಾವ್ಯಾಗ ಸ್ವೆಟ್ರ್ ಹಾಕ್ಬಿಡ್ತೀನಿ.
ಹ್ಞೂ, ಆಯಿತಾ?
ನಾವೇನು ಮಾಡ್ತೀನಿ, ನಮ್ಮಿ ಪ್ಯಾಂಟ್ ಶರ್ಟ್ ತೊಗೊಂಬಾ ಮಮ್ಮಿ, ಅರಿಬಿ ಒಣಗೆ ಇಲ್ಲ ಅಂತ.
ಹ್ಞೂ.
ನಮ್ಮ ಅರಿಬಿ ಒಣಗೋದು ಕಷ್ಟ ಐತೆ ಅಲ್ಲಿ.
ಹ್ಞೂ.
ಇವು ಎರಡು ಟಾಪ್ ಆಕಿಗೆ.
ಹ್ಞೂ, ನಮ್ಮ ಅಕ್ಕಗೆ ಎರಡು ಟೀ ಶರ್ಟು.
ಹಾಂ, ಎರಡು ಟೀ ಶರ್ಟ್ ಇಟ್ಕೊತೀನಿ, ಹಳೆಯವು ಇವು.
ಹ್ಞೂ.
ಎಷ್ಟು ಕಡಿಮೆ ಅದಾವೆ ನಮಗೆ ಬಟ್ಟೆ, ಅಷ್ಟು ಕಡಿಮೆ ಅದಾವೆ. ಇದು ಒಂದು ಫ್ರಾಕ್ ಇಟ್ಕೊತೀನಿ. ಇದು ಬೇಡ, ಹಳೇದಾಗೈತಿ ಎಲ್ಲ. ಪ್ಯಾಂಟ್ ಹೊಸ ಪ್ಯಾಂಟ್ ಇದು ಟಾಪಿಗೆ ಹಾಕಕ್ಕೆ.
ಮೊನ್ನೆ ಬರ್ತಡೇ ಕೊಡಿಸಿದಲ್ಲ.
ಹ್ಞೂ, ಅವನ್ನ ಇಟ್ಕೊತೀನಿ ಬರ್ತಡೇ ಕೊಡಿಸಿದ್ದು.
ಹ್ಞೂ.
ಆಮೇಲೆ ಇನ್ನೊಂದು ಯುಗಾದಿ ಹಬ್ಬಕ್ಕೆ ತಂದಿದ್ವಲ್ಲ.
ಹ್ಞೂ.
ಹ್ಞೂ
ನಮ್ಮಿದು.
ಇಬ್ಬರು ಮಿಕ್ಸ್ ಅದ. ನಮ್ಮಿ ಇಷ್ಟಕೊಂಡ ಬಟ್ಟೆ ಅದ ನಮ್ಮಿಗೆ ಹಾಕ್ಕೊಳಂಗಿಲ್ಲ ಎಲ್ಲ. ನಾವೇನು ನಮ್ಮಿವು ಎಲ್ಲ ಅದ. ಆಕಿಗೆ ಹತ್ಯಾಗ ಅವು ತೊಗೊಂಬ ಮಮ್ಮಿ, ಇಲ್ಲಿ ಕೊಡ್ತೀನಿ ಅಂತಂದು ಹೇಳ. ಇದಕ್ಕೆ ಬಟನ್ ಹಾಕಿಸ್ಬೇಕು, ಇದಕ್ಕೆ ಜಿಪ್ ಹಾಕಿಸ್ಬೇಕು
ಹ್ಞೂ. ಹ್ಞೂ.
ಅಂತ. ಚಂದ ಐತಿ ಫ್ರೆಂಡ್ಸ್ ಇದು ಡ್ರೆಸ್. ಜಿಪ್ ಹೋಗ್ಬಿಟ್ಟೈತೆ ನೋಡ್ರಿ, ಜಿಪ್ ಹೋಗೈತಿ. ಅದಕ್ಕೆ ಟೇಲರ್ ಕಡೆ ಕೊಟ್ರೆ ಈ ಥರದ ಜಿಪ್ಪರ ಹಾಕಿ ಕೊಡ್ತಾರೆ, ಇಲ್ಲಾಂದ್ರೆ ಉಕ್ಸಾದ್ರೆ ಹಚ್ಚಿ ಕೊಡ್ತಾರೆ. ಎಷ್ಟು ಚಂದ ಐತಿ, ಫುಲ್ ಟ್ರೆಂಡ್ ಇತ್ತಿದೆ ಅವಾಗ ಜಾರ್ಜೆಟ್ ಬಟ್ಟೆ. ನಮ್ಮ ಕಡೆ ಒಂದೂ ಇಲ್ಲ ಈ ಥರದ ಬಟ್ಟೆ. ನನಗೆ ಈ ಥರದ್ದು ಹಾಕ್ಕೊಳಂಗೂ ಆಗಲ್ಲ. ಕಾಟನ್ ಇರ್ಬೇಕು ನನಗೆ, ಸ್ಮೂತಾಗಿದ್ರೆ ಕಂಫರ್ಟೇಬಲ್ ಆಗಿರ್ತಾವೆ. ಮೀಶೋದಾಗ ಎಲ್ಲದ್ರಾಗ ನೋಡ್ತೀನಿ, ತೊಗೋಬೇಕಂತ ಆಸೆ ಆಕೈತಿ, ತೊಗೊಳಂಗಿಲ್ಲ. ಸುಮ್ಮನೆ ನೋಡೋದು ಇಟ್ಬಿಡೋದು.
ಸೀರೆ ಏನು ತೊಗೊಳೋದಿಲ್ಲ?
ಹ್ಞೂ, ಸೀರೆ ಎದಕ್ಕಲ್ಲಿ ಸುಮ್ಮನೆ ಹಬ್ಬಕ್ಕಾದ್ರೆ ಜಾತ್ರೆ ಪಾತ್ರೆ ಹಬ್ಬಕ್ಕೆ ಹೋಗಿದ್ರೆ ಸೀರೆ ಉಟ್ಕೊತಿದ್ದೆ.
ಹ್ಞೂ.
ಅದೇ ಇದು ನಮಗೆ ಆಗಲ್ಲಂತ ತೊಗೊಂಬಿಡ್ತೀನಿ, ಅಲ್ಲಿ ಯಾರು ಉಟ್ಕೊತಾರೆ ಕೊಡು ಅಂತ ಚಂದ ಐತಿ ನೋಡಿ.
ಹ್ಞೂ, ಸರಿ.
ಜೀವ ಮರ ಮರ ಅಂತೈತಿ, ದಿನ ಹಾಕ್ಕೊಂಡು ಹಳೇದು ಮಾಡಂದು ಹಾಕ್ಕೊಂಡಿಲ್ಲ, ಶೆಕೆ ಆಗುತ್ತೆ ನನಗಂತಂದು.
ಸರಿ.
ಇದು ನಾವ್ಯಾಗ ಮೊನ್ನೆ ಬರ್ತಡೇಗೆ ತಂದಿದ್ವಲ್ಲ, ಇದು ಒಂದು ಇಟ್ಕೊತೀನಿ. ಇದು ಒಂದು ಎರಡು ಕಾಟನ್ ಅದಾವ, ನಡೀತಾವೆ. ಓಕೆ ಫ್ರೆಂಡ್ಸ್, ನಾನು ಬ್ಯಾಗ್ ಪ್ಯಾಕ್ ಮಾಡಿ ಮತ್ತು ಕಂಟಿನ್ಯೂ ಮಾಡ್ತೀನಿ. ಊಟಕ್ಕೆ ಅದೇ ಹೊರಗೆ ತಂದು ಕೊಡ್ತೀನಿ ಅನ್ನಕತ್ತಾರ. ನಮಿತ ಪ್ಯಾಂಟ್ ಶರ್ಟ್ ತೊಗೊಂಬಂದಾಳ, ಅಲ್ಲೇ ಅದಾವಲ್ಲ ಅವನ್ನ ಹಾಕೋ, ಮತ್ತೇನು ತರೋದು ಅಂತಂದೆ ನಾನು. ನೋಡ್ರಿ, ಅಲ್ಲೊಂದು 4 ಜೊತೆ ಇಟ್ಕೊಂಡಿನಿ, ಇದ್ರಾಗ 2 ಜೊತೆ ಅದಾವ ಅಷ್ಟೇ ಡ್ರೆಸ್. ಒಂದ 2 ಜೊತೆ ಅಂತೀನ.
ಹ್ಞೂ.
ಇವನ್ನ ಮ್ಯಾಗ ಇಡ್ಲಾ ಇಲ್ಲ?
ಹ್ಞೂ, ಆ ಪ್ಯಾಂಟ್ ಹೊರಗೆ ತೆಗೆದ್ಬಿಡು ಅಷ್ಟೆ.
ಇಲ್ಲೇ ಮ್ಯಾಗ ಇರುತ್ತಾ?
ಪ್ಯಾಂಟ್ ಹೊರಗೆ ಇಟ್ಬಿಡು.
ಇದು ಟೈಟ್ ಆಗುತ್ತಂತ ಮ್ಯಾಗಿಂದ ಹೊಸಾದು.
ಹ್ಞೂ, ಅಲ್ಲ, ಅದು ಪ್ಯಾಂಟ್ ಹೊರಗೆ ಇಡು ಅದನ್ನ.
ಹ್ಞೂ
ಹಾಂ, ಒಳಗಿಡು. ಆಯ್ತಾ?
ಹ್ಞೂ ಹ್ಞೂ ಹ್ಞೂ.
ಫುಲ್ ಮುಗೀತಲ್ಲ, ಈಗ ಇವು ಇಟ್ಕೋಬೇಕು ನೀವು.
ಇದೊಂದು ಜೊತೆ ನಾಳೆ ಬೆಳಿಗ್ಗೆ ಹಾಕೊಳಕ್ಕಿದೆ. ನನಗಂತೂ ಈ ಡ್ರೆಸ್ ಭಾಳ ಇಷ್ಟ ಆಗ್ಬಿಟ್ಟೈತಿ. ಎಲ್ಲಿಗಾರ ಹೋದ್ರೆ ಬರೀ ಒಳಮಳ ಇಂದ ಹಾಕೋಬೇಕು ಅನ್ನಿಸ್ತೈತಿ, ಯಾಕಂದ್ರೆ ಫುಲ್ ಕಂಫರ್ಟೇಬಲ್ ಆಗಿರ್ತೈತಿ ಅದಕ್ಕೆ. ಏನ್ರಿ ಏನೋ ಹೇಳಕ್ ಬಂದಿದ್ರಿ? ಆ.